ಕುಸಿಧಿಟವೆಂಬುದ ನರಿಯಬೇಕಾದರೆ ಹಸನಾದವರ ಸಂಗಿರಬೇಕು. ಶಶಿಧರನ ಕೃಪೆಯಾಗಬೇಕಾದರೆ, ನಮ್ಮ ಮೇಲೆ
ಶಶಿಧರನ ಕೃಪೆಯಾಗಬೇಕಾದರೆ,
ಶಶಿಧರನ ಕೃಪೆಯಾಗಬೇಕಾದರೆ ಶಿಶುವಿನಂತೆ ಮೊರೆಯಿಡಬೇಕು, ಶಿಶುವಿನಂತೆ ನೀವು ಮೊರೆಯಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಸಾಧನೆಗಳು. ಆ ಬಳಿಕ ಇನ್ನೊಂದು ಮುಖ್ಯವಾದ ಮಾತು, ಕರಣದ ಶುದ್ಧಿಯೂ ಆಗಬೇಕಾದರೆ, ಕರಣದ ಶುದ್ಧಿಯು ಆಗಬೇಕಾದರೆ ವೈರಿ ಆರನು ಹೊಡೆಬೇಕು. ಅಂತಃಕರಣದ ಶುದ್ಧಿಯು ಆಗಬೇಕಾದರೆ ಕಾಮಾದಿ ಆರನು ಹೊಡೆಬೇಕು. ವಿರತಿಯ ಭಾವವು ಬಲಿಯಬೇಕಾದರೆ, ನಮ್ಮಲ್ಲಿ ಕಿಂಚಿತ ವೈರಾಗ್ಯ, ವಿರತಿಯ ಭಾವವು ಬಲಿಯಬೇಕಾದರೆ ಪರವನಿತೆಯರನು ಪಾರ್ವತಿಯನಬೇಕು, ಪರವನಿತೆಯರನು ಪಾರ್ವತಿಯನಬೇಕು.
ವಿರತಿಯ ಭಾವ ಬಲಿಯಬೇಕಾದರೆ,
ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಸಾಧನೆಗಳು
ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಜೀವನದುದ್ದಕ್ಕೂ ಸಾಧಿಸಬೇಕಾದ ಸಾಧನೆಗಳು. ಆಮೇಲೆ ಮನದ ಸಂಶಯ ಒಳಿಯಬೇಕಾದರೆ, ಮನದ ಸಂಶಯ ಹೋಗಬೇಕಾದರೆ ಮನನದ ಯುಕ್ತಿಗಳರಿಯಲು ಬೇಕು. ಮನದ ಸಂಶಯ ಹೋಗಬೇಕಾದರೆ ಮನನದ ಯುಕ್ತಿಗಳರಿಯಲು ಬೇಕು. ಅನುದಿನ ತಾ ಸುಖಿಯಾಗಬೇಕಾದರೆ, ಸದಾ ಸುಖಿ,
ಅನುದಿನ ತಾ ಸುಖಿಯಾಗಬೇಕಾದರೆ,
ಅನುದಿನ ತಾ ಸುಖಿಯಾಗಬೇಕಾದರೆ ಮನಧರಿದಾಟವ ತಡೆಬೇಕು, ಮನಧರಿದಾಟವ ತಡೆಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು. ಗುರುವಿನ ಕರುಣೆಯು
ಇನ್ನೊಂದು ಬಹಳ ಮಹತ್ವದ ಮಾತ್ರೆ.
ಗರ್ವವ ಬಿಡಬೇಕು.
ಮರಣದ ಭೀತಿಯು ಹೋಗಬೇಕಾದರೆ, ಮರಣದ ಭೀತಿಯು ಹೋಗಬೇಕಾದರೆ ಶರೀರ ವ್ಯಾಮೋಹ ಕೆಡಬೇಕು. ಮರಣದ ಭೀತಿಯು ಹೋಗಬೇಕಾದರೆ ಶರೀರ ವ್ಯಾಮೋಹ ಕೆಡಬೇಕು. ಮರವೆಯ ಮೂಲವು ಸುಡಬೇಕಾದರೆ, ಮೂಲ ಅಜ್ಞಾನ,
ಮರವೆಯ ಮೂಲವು ಸುಡಬೇಕಾದರೆ,
ಮರವೆಯ ಮೂಲವು ಸುಡಬೇಕಾದರೆ ಅರಿವಿನ ಬೆಂಕಿಯು ಇಡಬೇಕು, ಜ್ಞಾನದ ಬೆಂಕಿಯು ಇಡಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು ಮೊದಲು.
ಗುರುತರ ಸುಖವನ್ನು ಪಡೆಯಬೇಕಾದರೆ ಶರೀರವನ್ನು ಬೇರಿಡಬೇಕು.
ಅದಕ್ಕೆ ಗೀತೆ ಒಳಗೆ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ.
ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ಜ್ಞಾನಾಗ್ನಿ ಮೂಲ ಅಜ್ಞಾನದ ನಿವೃತ್ತಿ ಮಾಡ್ತದೆ. ಆಮೇಲೆ ಜನ್ಮವು ಸಾರ್ಥಕವಾಗಬೇಕಾದರೆ, ಈ ಜನ್ಮವು ಸಾರ್ಥಕವಾಗಬೇಕಾದರೆ ಸನ್ಮಾರ್ಗದಿತ ನಡೆಬೇಕು. ಮಾನವ ಜನ್ಮವು ಸಾರ್ಥಕವಾಗಬೇಕಾದರೆ ಸನ್ಮಾರ್ಗದಿತ ನಡೆಬೇಕು. ಚಿನ್ಮಯ ಮೂರುತಿ ಬಸವನಲ್ಲಿ,
ಚಿನ್ಮಯ ಮೂರುತಿ ಬಸವನಲ್ಲಿ,
ಚಿನ್ಮಯ ಮೂರುತಿ ಬಸವನಲ್ಲಿ ತನ್ಮಯನಾಗಿ ತಾನಿರಬೇಕು, ಸಮರಸನಾಗಿ ತಾನಿರಬೇಕು. ಮುಖ್ಯವಾಗಿ ಗರ್ವವ ಬಿಡಬೇಕು. ಈ ನಾನು ನಂದು ಇಷ್ಟೆಲ್ಲ ಮಾಡಿದವ ನಾನು, ಇದೆಲ್ಲ ನಂದು, ಇದು ನಾನು ಅಂಥೇಳಿ ಈ ವ್ಯಾಮೋಹದ ಬಲಿ ಒಳಗೆ ಸಿಕ್ಕಾಕೊಂಡಿರುವಂಥ ಈ ಜೀವಾತ್ಮ ಇದರಿಂದ ಪಾರಾಗಬೇಕಾಗಿತ್ತು ಅಂತಂದ್ರೆ ಭಗವಂತನ ಕೃಪೆ, ಭಗವಂತನ ಕಡೆ ಮುಖ ಮಾಡಬೇಕಾಗಿತ್ತು ಅಂತಂದ್ರೆ ಇದಕ್ಕೂ ಕೂಡ ಗುರು ಕೃಪಾನೇ ಬೇಕು. ದುರ್ಲಭಂ ತತ್ವದರ್ಶನಂ. ತತ್ವ ಅಂತಂದ್ರೆ ಆತ್ಮ, ತತ್ವ ಅಂತಂದ್ರೆ ಪರಮಾತ್ಮ, ತತ್ವ ಅಂತಂದ್ರೆ ಪರವಸ್ತು, ತತ್ವ ಅಂತಂದ್ರೆ ಪರಬ್ರಹ್ಮ. ಅದರ ದರ್ಶನ ಸಾಕ್ಷಾತ್ಕಾರ ನಮಗಾಗಬೇಕಾಗಿತ್ತು ಅಂತಂದ್ರೆ ಅದಕ್ಕೂ ಗುರು ಕೃಪಾನೇ ಬೇಕು. ಆ ಬಳಿಕ ಜೀವನ್ಮುಕ್ತಿ ವಿಲಕ್ಷಣ ಆನಂದವನ್ನು ಪಡೀಲಿಕ್ಕೆ ನಿರ್ವಿಕಲ್ಪ ಸ್ಥಿತಿ ಅನ್ನೋದೇನದ, ಸ್ವಸ್ವರೂಪ ಸ್ಥಿತಿ ಅನ್ನೋದೇನದ, ಅದು ನಮಗೆ ಪ್ರಾಪ್ತ ಆಗಬೇಕಾಗಿತ್ತು ಅಂತಂದ್ರೂ ಕೂಡ ಅದಕ್ಕೂ ಗುರು ಕೃಪಾನೇ ಬೇಕು. ಒಟ್ಟು ಗುರು ಕೃಪಾ ಪಡೀಲಾರದನೆ ನಾವು ಉದ್ಧಾರ ಆಗಂಗಿಲ್ಲ ಅನ್ನೋದನ್ನು ನಾವು ಗಟ್ಟಿಯಾಗಿ ತಿಳ್ಕೋಬೇಕು.
ಹಾಂ ಹಾಂ
ಅದಕ್ಕೆ ಅಪ್ಪ ನೀನು ಜೀವನದೊಳಗೆ ಪರಮಶಾಂತಿಯನ್ನು ಪಡಿಬೇಕು ಅಂತಿದ್ದೀಪ ಅಂತಂದರೆ ಈ ಹುಟ್ಟು ಸಾವುಗಳೆಂಬ ಭವದ ಬಂಧನದಿಂದ ಬಿಡುಗಡೆ ಹೊಂದಬೇಕು ಅಂತಿದ್ದೀಪ ಅಂತಂದ್ರೆ ಒಬ್ಬ ಶ್ರೇಷ್ಠ ತತ್ವಜ್ಞಾನಿಯಾದಂಥ ಗುರುವಿನ ಕೃಪಾ ಪಡ್ಕೋಪ ನೀನು.
ಹೌದು. ಹ್ಞೂ ಹೌದ್ರಿ. ಹಾಂ ಅಲ್ರಿ, ಈ ಗುರುಕೃಪಾ ನಾನು ಪಡೆಯಬೇಕ್ರಿ?
ಹೌದು ಹೌದು,
ಅಲ್ರಿ, ಎಲ್ಲರೂ ಪಡಿಬೇಕು.
ಎಲ್ಲರೂ ಗುರುಕೃಪಾ ಪಡ್ಕೊಂಡ ಬಳಿಕನೇ ಅವರು ಉದ್ಧಾರ ಆಗೋದು
ಈ ಮಾತು ಮಹಾತ್ಮರು ಹೇಳ್ಯಾರಂದ್ರೆ ಹಾಂ
ಹೇಳಿದಾರಲ್ಲಪ್ಪ. ಈಗ ನಿನಗೆ ಹೇಳಬೇಕು ಅಂತಂದರೆ, ಈಗ ಇನ್ನೊಂದು ಕಡೆ ಉಪನಿಷತ್ನಲ್ಲಿ ಬರ್ತದೆ, ತದ್ವಿಜ್ಞಾನಾರ್ಥಂ ಸಗುರುಮೇವಾಭಿಗಚ್ಚೇತ್.
ಹಾಂ ಹ್ಞೂ
ತತ್ ಆ ಪರಮಾತ್ಮನ ವಿಜ್ಞಾನಾರ್ಥಂ ವಿಶೇಷವಾಗಿರುವಂಥ ಅಪರೋಕ್ಷ ಜ್ಞಾನ ನೀನು ಮಾಡ್ಕೋಬೇಕು ಅಂತಿದ್ದೀಯ ಅಂತಂದ್ರೆ ಹೋಗು, ಆ ಶ್ರೋತ್ರಿಯ ಬ್ರಹ್ಮನಿಷ್ಠನಾದಂಥ ಸದ್ಗುರುಗಳ ಬಳಿ ಹೋಗು ಅಂತ ಉಪನಿಷತ್ತು ನಮಗೆ ಆದೇಶ ಮಾಡ್ತೈತೆ ಅಲ್ಲಪ್ಪ.
ಅದೆಲ್ಲ ಮಾಡ್ತೈತ್ರೆ, ನೀವು ಹೇಳೋದು ನಾವು ಒಪ್ತೀವ್ರಿ.
ಹಾಂ,
ಆದ್ರೆ ಇನ್ನೊಂದು ಮಾತು, ಶರಣರು ಒಂದು ವಚನ ಬರೆದಾರ, ಆ ವಚನ ನೀವು ನೋಡ್ಕೊಂಡಿಲ್ಲೇನ್ರಿ?
ಏನು ಬರ್ದಾರಪ್ಪ ಅವರು?
ಈಗ ಪರಮಾತ್ಮನ ಸಾಕ್ಷಾತ್ಕಾರ ನಾವು ಮಾಡ್ಕೋಬೇಕಾದ್ರೆ ನಮಗೆ ಗುರು ಕೃಪಾ ಬೇಕು ಅಂತ ಹೇಳಿರಿ ನೀವು, ಅಲ್ರಿ?
ಹೌದು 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 ಹೌದು,
ಈಗ ಶರಣರು ಒಂದು ಮಾತು ಏನು ಹೇಳ್ತಾರಪ್ಪ ಅಂದರೆ, ಈ ಮಣ್ಣು ಬಿಟ್ಟು ಮಡಿಕಿಲ್ಲ, ತನ್ನ ಬಿಟ್ಟು ದೇವರೇ ಇಲ್ಲ ಅಂತ ಹೇಳ್ಯಾರ ಅವರು.
ಭಾಳ ಸತ್ಯವಾದ ಮಾತಿದು.
ಹೌದಲ್ರಿ?
ಹಾಂ
ನಮ್ಮನ್ನು ಬಿಟ್ಟು ಪರಮಾತ್ಮ ದೂರ ಇಲ್ಲ, ಬೇರೆನೇ ಇಲ್ಲ ಅನ್ನುವಾಗ ನಮ್ಮಲ್ಲಿರುವಂಥ ಪರಮಾತ್ಮನನ್ನು ನಾವ ಸಾಕ್ಷಾತ್ಕಾರ ಮಾಡ್ಕೊಳಕ್ ಬರ್ತೈತಲ್ರಿ.
ಹ್ಞೂ
ಗುರುಗಳ ಕಡೆ ಯಾಕೆ ಹೋಗ್ಬೇಕು ನಾವು?
ಹಾಂ ಹಾಂ,
ಗುರುಗಳ ಕಡೆ ಹೋಗ್ಲಾರ್ದ ನಮ್ಮಲ್ಲಿರುವಂಥ ಪರಮಾತ್ಮನನ್ನು ನಾವು ಕಾಣಲಾಕ ಬರ್ತೈತಲ್ರಿ. ನಮ್ಮನ್ನು ಬಿಟ್ಟು ಏನಾರ ಮತ್ತೆ ಎಲ್ಲಾರು ದೂರ ಅದಾನೇನ್ರಿ ಆ ದೇವರ ಪರಮಾತ್ಮ?
ಇಲ್ಲ,
ಮತ್ತೆ ನಮ್ಮಲ್ಲಿರುವಾಗ ಆ ಪರಮಾತ್ಮನನ್ನ ನಾವ ಕಾಣಲಾಕ ಬರ್ತೈತಿ. ಅದಕ್ಕೆ ಇನ್ನೊಬ್ಬರ ಸಹಾಯ ಹಾಕಬೇಕು.
ಯಾಕೆ ಬೇಕು ಅನ್ನೋದು ನಿನ್ನ ತರ್ಕ.
ನೀವು ಹೇಳೋ ಮಾತು ಹೆಂಗಾಕೈತಿ ಗೊತ್ತೈತೇನ್ರಿ?
ಹ್ಞೂ,
ನಮ್ಮ ಮನೆ ಒಳಗೆ ಇರುವಂಥ ವಸ್ತು ನಮಗೆ ಹುಡುಕಾಡಿ ತೊಗೊಳಕ್ ಬರ್ತಿರುವಾಗ ಅದನ್ನು ಹುಡುಕಿ ಕೊಡಬರ್ರಿ ಅಂತ ಹೊರಗೆ ಬಂದು ಮಂದಿನ ಕರೆದಂಗೆ ಆಕತಿ ನೀವು. ಯಾಕಪ್ಪ ಈ ಹಿಂಗಾಕೈತಿ? ಅದು ಹಂಗಲ್ರಿ, ಸರಿ ಅಲ್ಲ.
ಹಂಗ ಸರಿ ಅಲ್ಲ
ಅವ್ರ ಶರಣರು ಹೇಳಿದಂಗೆ ನಮ್ಮಲ್ಲಿರುವಂಥ ಪರಮಾತ್ಮನನ್ನು ನಾವ ಕಾಣಲಾಕ ಬರ್ತೈತಿ. ಅದು ಹೆಂಗಪ್ಪ ಅಂದ್ರೆ, ನಾವು ವಿದ್ಯಾವಂತರದೀವು, ಬುದ್ಧಿವಂತರದೀವು, ಪಂಡಿತರದೀವು, ನಾವು ಓದಿ ಉದ್ಧಾರ ಆಗ್ತೀವಿ.
ಅಲ್ಲ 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 ಅಲ್ಲ, ನೀವು ವಿದ್ಯಾವಂತರು ಇರಬಹುದು. ಒಂದು ಮಾತು, ಶರಣರ ಮಾತನ್ನು ನೀ ನಮಗೆ ಹೇಳಿದ್ಯಲ್ಲಪ್ಪ.
ಏನ್ರಿ ನೋಡ್ರಿ, ನಿಮಗೆ ತಿಳಿಲ್ಲ ಅಂತ ಹೇಳೀನ್ರಿ ನಾನು. ಅಂದ್ರೆ ಎಲ್ಲರೂ ಎಲ್ಲ ಓದಲಾಕ ಸಾಧ್ಯ ಇಲ್ಲ ನೋಡ್ರಿ.
ಹೌದು ಹೌದು.
ಅದಕ್ಕೆ ಅದು ಉಳಿದಿರ್ತೈತಿ, ಅದನ್ನ ನಾವು ನಿಮಗೆ ಹೇಳ್ಬೇಕಾಗೈತಿ.